ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to sadhanasunil♾vlogs. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು subscribe ಮಾಡಿ, support ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಬದುಕಿನ ಹೋಲಿಕೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಜೀವನದಲ್ಲಿ ಎಲ್ಲರೂ ಕಂಪೇರ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಜೀವನ ಅವ್ರ ಥರ ಇಲ್ಲ, ಇವ್ರ ಥರ ಇಲ್ಲ ಅಂತ. ಸ್ನೇಹಿತರೆ, ಜೀವನದಲ್ಲಿ ನಾವು ನಮ್ಮ ವ್ಯಕ್ತಿತ್ವವನ್ನಾಗಲಿ, ಶ್ರೀಮಂತಿಕೆಯನ್ನಾಗಲಿ, ಬಡತನವನ್ನಾಗಲಿ ಅಥವಾ ಗುಣಗಳನ್ನಾಗಲಿ ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡ್ಕೋಬಾರ್ದು. ಯಾಕಂದರೆ ನಾವು ಈ ಭೂಮಿ ಮೇಲೆ ಒಬ್ಬರೇ ಇರೋದು, ನಮ್ಮಂತೆ ಇನ್ನೊಬ್ಬರಿಲ್ಲ. ಹಾಗಿರುವಾಗ ನಾವು ಅವ್ರ ಹಾಗಿಲ್ಲ, ಇವ್ರ ಹಾಗಿಲ್ಲ ಅಂತ ಕೊರಗೋದು ಬೇಡ. ನಾವು ಹೇಗಿದ್ದೇವೋ ಹಾಗೆ ನಮ್ಮ ಒಳ್ಳೆತನಗಳನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಜೀವನ ಶೈಲಿ ಇನ್ನೊಬ್ಬರಂತೆ ಇರೋದಿಲ್ಲ, ಇನ್ನೊಬ್ಬರ ಜೀವನ ಶೈಲಿ ಕೂಡ ನಮ್ಮಂತೆ ಇರೋದಿಲ್ಲ. ಬೇರೆಯವರ ಸಂತೋಷ ಜೀವನದಂತೆ ನಮ್ಮ ಜೀವನ ಇಲ್ವಾದರೆ ಅವರಂತೆ ಬೆಳೆಯುವ ಛಲ, ಹುಮ್ಮಸ್ಸು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಚಿಂತೆ ಮಾಡಿ ಕೊರಗಬಾರ್ದು. ಏಕೆಂದರೆ ಪ್ರಪಂಚದಲ್ಲಿ ಒಬ್ಬರ ಜೀವನದಂತೆ ಇನ್ನೊಬ್ಬರ ಜೀವನ ಇರೋದಿಲ್ಲ. ಪ್ರತಿಯೊಬ್ಬರು ಬದುಕುವ ರೀತಿ ಬೇರೆ ಬೇರೆಯೇ ಆಗಿರುತ್ತದೆ. ಆದ್ದರಿಂದ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಹುಟ್ಟುವಾಗ ಏನನ್ನೂ ತರುವುದಿಲ್ಲ, ಆದರೆ ಸಾಯುವಾಗ ನಿಮ್ಮ ಹೆಸರಿನಿಂದ ಸಾಯುತ್ತೀರಾ. ನಿಮ್ಮ ಹೆಸರು ಕೇವಲ ಅಕ್ಷರಗಳಿಂದ ಮಾತ್ರ ಆಗಿದ್ದರೆ ಸಾಲದು, ಅದರಲ್ಲಿ ಒಂದು ಇತಿಹಾಸ ಇರಬೇಕು.